ಹಲೋ ಹಾಯ್ ನಮಸ್ತೆ ನನ್ನೆಲ್ಲ ವೀಕ್ಷಕ ಪ್ರಭುಗಳಿಗೆ. ಎಲ್ಲರೂ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ಓಕೆ, ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶೋಭಾ ವೆಂಕಟ್. ನೋಡಿ, ಮಳೆ ನಿಲ್ಲದೆ ತುಂಬ ಮಳೆ ಬರ್ತಾ ಇದೆ. ಸಿಕ್ಕಾಪಟ್ಟೆ ಬೆಳಿಗ್ಗೆಯಿಂದ ಮಳೆ ಬರ್ತಾ ಇದೆ. ಸಂಜೆ ಆಯ್ತಾ ಬಂತು, ಮಳೆ ಸ್ಟಾಪ್ ಆಗಿಲ್ಲ. ಚಳಿ ಚಳಿ ಬೇರೆ ಆಗ್ತಿದೆ. ಏನಾದರೂ ಮಾಡ್ಕೊಂಡು ತಿನ್ನಬೇಕು ಖಾರ ಖಾರ ಅಂತ ಅಂದಾಗ ನೆನಪಾಗಿದ್ದು ಕೈಗೊಜ್ಜು. ಕೈಗೊಜ್ಜು ಮಳೆಯಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಬಿಸಿ ಬಿಸಿ ಮುದ್ದೆ ಜೊತೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇವತ್ತು ನಾವು ಮನೇಲಿ ಮಾಡ್ತಾ ಇರೋದು ಕೈಗೊಜ್ಜು. ಮಂಡ್ಯ ಸ್ಟೈಲಲ್ಲಿ ಹೇಗೆ ಕೈಗೊಜ್ಜು ಮಾಡ್ತಾರೆ, ಹಾಗೆ ಮಂಡ್ಯ ಸ್ಟೈಲಲ್ಲಿ ಮುದ್ದೆ ಹೇಗಿರುತ್ತೆ, ನಮ್ಮ ಮನೆಯಲ್ಲಿ ನಾವು ಹೇಗೆ ಮುದ್ದೆ ಮಾಡ್ಕೋತೀವಿ, ಹಾಗೆ ಕೈಗೊಜ್ಜು ನಾನು ಲೈವಲ್ಲಿ ಹೇಳಬೇಕಾದ್ರೆ ತುಂಬ ಜನ ಕೇಳ್ತಾ ಇದ್ರಿ, ಕೈಗೊಜ್ಜು ಅಂತಂದರೆ ಏನು, ಹೇಗೆ ಮಾಡೋದು ಅಂತ. ಸೊ ಇವತ್ತು ಕೈಗೊಜ್ಜು ಅಂದರೆ ಏನು, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಅಡುಗೆ ಮನೆಗೆ ಹೋಗಿ ಇವತ್ತು ಸಂಜೆಗೆ ಕೈಗೊಜ್ಜು ರೆಡಿ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಊಟ ಮಾಡೋಣ. ಇನ್ನು ಹಸಿ ಕೈಗೊಜ್ಜು ಮಾಡಲಿಕ್ಕೆ ತುಂಬಾ ಸಿಂಪಲ್ ಅನ್ಬೋದು. ನೋಡಿ, ಮೆಣಸಿನ್ಕಾಯಿ ತೊಗೋಬೇಕು, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ತ ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು ಹಾಗೂ ಕೊತ್ತಂಬರಿ ಸೊಪ್ಪು, ಇಷ್ಟೇ ಸಾಕು. ನೋಡಿ, ನಾನೊಂದು ಬೌಲ್ ತೊಗೊಂಡಿದ್ದೀನಿ. ನಾನು ಒಬ್ರಿಗೆ ಅಥವಾ ಇಬ್ರಿಗೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಸ್ವಲ್ಪ ಕಾದಿರುವಂಥ ಬಿಸಿನೀರು ಹಾಕೋತಾ ಇದ್ದೀನಿ. ಸೊ ಬಿಸಿನೀರು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಕೈಗೊಜ್ಜಿಗೆ, ಮತ್ತು ಬೇಗ ಹುಳಿ ಉಪ್ಪು ಖಾರ ಎಲ್ಲ ಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಿತಮಿತವಾಗಿ ತೊಗೊಳ್ಳಿ ಐಟಮ್ಸ್ಗಳನ್ನ. ಸೊ ನಾನಿಲ್ಲಿ ಹುಣಸೆಹಣ್ಣು ಸ್ವಲ್ಪ ತೊಗೋತಾ ಇದ್ದೀನಿ, ಒಂದು ನಿಂಬೆಹಣ್ಣಲ್ಲಿ ಅರ್ಧ ತೊಗೋತಾ ಇದ್ದೀನಿ ಆ ಥರ. ಇನ್ನು ಕೊತ್ತಂಬರಿ ಸೊಪ್ಪು ಎಲ್ಲ ಚೆನ್ನಾಗಿ ಕಟ್ ಮಾಡ್ಕೊಂಡಿರುವಂಥದ್ದು ಹಾಕೋತಾ ಇದ್ದೀನಿ. ಈರುಳ್ಳಿ ಜಾಸ್ತಿ ಹಾಕ್ಕೊಂಬಿಡಿ, ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಸ್ವೀಟ್ ಬಂದ್ಬಿಡುತ್ತೆ. ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡಿಕೊಂಡು ಜಜ್ಜಿ ಹಾಕ್ಕೊಳ್ಳಿ, ಕಿವುಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಹಾಗೆ ಒಣಮೆಣ್ಸಿನ್ಕಾಯಿ ಆದರೆ ಸ್ವಲ್ಪ ಸುಟ್ಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಕೂಡ ಮಾಡ್ಕೋಬೋದು, ಸೇಮ್ ಪ್ರೊಸೀಜರು. ಅದನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ಗ್ಯಾಸ್ಟ್ರಿಕ್ ಬರೋದಿಲ್ಲ. ಸೊ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದಿಷ್ಟೆಲ್ಲನೂ ಫುಲ್ಲು ಕೈಯಲ್ಲೇ ಕಿವುಚ್ಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ರೆಡಿ ಆಗಿದೆ ಆಲ್ರೆಡಿ. ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಫುಲ್ ಕಿವುಚ್ಕೊಂಡಾಗ ಘಮ ಘಮ ಅನ್ನೋ ಫ್ಲೇವರ್ ಬರುತ್ತೆ, ತುಂಬ ಖುಷಿಯಾಗುತ್ತೆ ಊಟ ಮಾಡಲಿಕ್ಕೂ ಕೂಡ. ನೋಡಿ, ಇಷ್ಟೇ. ಇದೇನೇ ಹಸಿ ಕೈಗೊಜ್ಜು ಅಂತೀವಿ. ಬಿಸಿ ಬಿಸಿ ಮುದ್ದೆ ಅನ್ನ ಜೊತೆ ಕೂಡ ತಿನ್ಬೋದು. ಸೊ ಫೈನಲಿ ಕೈಗೊಜ್ಜು ರೆಡಿ ಆಗಿದೆ. ಈಗ ಮುದ್ದೆ ಮಾಡ್ತಾಯಿದ್ದೀನಿ. ನಾನು ತೊಗೊಂಡಿರುವಂಥ ಅಳತೆ ಎರಡು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಅಂದರೆ ಆರಾಮಾಗಿ ಇಬ್ಬರು ಊಟ ಮಾಡಬಹುದು. ಸೊ ಬರೀ ರಾಗಿ ಮುದ್ದೆ ಮಾಡ್ತಾಯಿದ್ದೀವಿ. ಸೊ ಹಿಟ್ಟನ್ನು ಫಸ್ಟು ರಾಗಿ ಹಿಟ್ಟನ್ನ ನೀರು ಇಟ್ಟಿದ ತಕ್ಷಣವೇ ಹಾಕಿಬಿಡಿ. ಅದು ಸ್ವಲ್ಪ ಬೇಯ್ತಾ ಬೇಯ್ತಾ ಕುದಿ ಬರುತ್ತಲ್ಲ, ಆವಾಗ ಬೇಯಲಿಕ್ಕೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ನೀರಿಗೆ ಗಂಟು ಬರಲ್ಲ. ಸೊ ನಾನು ಹಿಟ್ಟನ್ನು ಜರಡಿ ಇಟ್ಕೋತೀನಿ ಪ್ರತಿ ಸಾರಿ. ಇವತ್ತು ಮಾಡಿದ್ರು ಅಷ್ಟೇ, ನಾಳೆ ಮಾಡಿದ್ರು ಅಷ್ಟೇ, ಜರಡಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಹುಳ ಇರ್ಬೋದು ಅಥವಾ ಹೊಟ್ಟು ಬರ್ಬೋದು, ಸೊ ಬೇರೆ ಏನಾದರೂ ಹೋಗ್ಬೋದು ಬರ್ಬೋದು ಅಲ್ವಾ. ಸೊ ಹಾಗಾಗಿ ಬೆಸ್ಟು ಜರಡಿ ಇಟ್ಕೊಳ್ಳೋದು. ನಾನು ಇಟ್ಕೊತಾ ಇದ್ದೀನಿ ನೋಡಿ.
ಮುದ್ದೆ ಮಾಡೋದಕ್ಕೆ ಅಂತ ಅಲ್ಲ, ನೀವು ಯಾವುದೇ ಹಿಟ್ಟನ್ನು ಯೂಸ್ ಮಾಡಬೇಕಂದ್ರೂ ಒಂದು ಸರಿ ಜರಡಿ ಹಿಡಿದು ಯೂಸ್ ಮಾಡಿ. ಸೊ ಒಂದು ಕಡೆಯಿಂದ ಕುದಿ ಬರ್ತಾ ಇದೆ. ಸೊ ನೆಕ್ಸ್ಟು ಕುದಿ ಬರ್ತಾ ಇದೆ ಅಂತ ಅಂದಾಗಲೇ ನಾನು ಯಾವುದೇ ರೀತಿ ಎಣ್ಣೆ ಆಗಲಿ ಅಥವಾ ತುಪ್ಪ ಬೆಣ್ಣೆ ಏನೂ ಹಾಕಿಲ್ಲ. ಜಸ್ಟ್ ನೀರು, ನೀರಿಗೆ ಹಿಟ್ಟು ಹಾಕಿದ್ದೀನಿ, ಕುದಿ ಬಂತು, ಇವಾಗ ಹಾಕ್ತಿದ್ದೀನಿ. ಈ ಥರ ಕುದಿ ಬಂದಾಗ ಹಾಕ್ಕೊಬೇಕು ಹಿಟ್ಟು. ಸ್ವಲ್ಪ ಸ್ವಲ್ಪನೇ ಹಾಕಿ, ಅಂದರೆ ಅಳತೆ ಎಷ್ಟು ಬೇಕು ಅಷ್ಟು ಮಾತ್ರ ತಗೊಳ್ಳಿ. ತುಂಬ ಗಂಟು ಹಾಕ್ಬಿಡ್ಬಾರ್ದು, ಸೊ ತುಂಬ ದಪ್ಪನೂ ಇರಬಾರ್ದು, ಅಂದರೆ ಗಟ್ಟಿನೂ ಆಗಬಾರ್ದು, ತುಂಬ ತೆಳ್ಳಗೂ ಆಗಬಾರ್ದು, ಆ ಥರ ನೋಡ್ಕೊಳ್ಳಿ. ನಾನು ಇವಾಗ ಅಳತೆ ಹೇಳಿದ್ನಲ್ಲ ಎರಡು ಗ್ಲಾಸ್ ಅಂತ, ಸೊ ಎರಡು ಗ್ಲಾಸ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ, ನಾನು ಒಂದೇ ಸರಿ ಎರಡು ಗ್ಲಾಸು ತೊಗೊಂಡಿಲ್ಲ. ಸೊ ಗುನ್ನೆ ಬಂದ್ಬಿಡುತ್ತೆ ಈ ಟೈಮಲ್ಲಿ. ಬರೀ ರಾಗಿ ಮುದ್ದೆ ಮಾಡಬೇಕಾದ್ರೆ ಏನಪ್ಪ ಜಾಸ್ತಿ ಗುನ್ನೆ ಬಂದ್ಬಿಡುತ್ತೆ ಅಂತ ತಲೆ ಕೆಡಿಸ್ಕೋಬೇಡ್ರಿ. ಈ ಪ್ರೊಸೀಜರ್ನ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಥವಾ ನಾನು ಹೇಗೆ ಹೇಳ್ತಾ ಇದ್ದೀನಿ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ಯಾವುದೇ ಥರ ಗಂಟು ಬರೋದಿಲ್ಲ, ಚೆನ್ನಾಗಿರುತ್ತೆ ಬರೀ ರಾಗಿ ಮುದ್ದೆ. ಈಸಿಯಾಗಿ ಮಾಡ್ಬೋದು. ತುಂಬ ಜನ ಹೇಳ್ತಾರೆ ಕಷ್ಟ ಆಗುತ್ತೆ ಬರೀ ರಾಗಿ ಮುದ್ದೆ ಮಾಡೋಕ್ಕೆ ಅಂತ, ಆ ಥರ ಏನೂ ಇಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ನೋಡ್ಕೊಳ್ಳಿ, ಇದೇ ಥರ ತಿರ್ಸ್ಕೊಳ್ಳಿ. ಮತ್ತು ಮುಟ್ಟು ನೋಡಿ, ಮುಟ್ಟು ನೋಡಿದಾಗ ಸ್ವಲ್ಪ ನೀರು ನೀರಾಗ್ತಿದೆ ಅಂತಂದರೆ ಸ್ವಲ್ಪ ನೀವು ಹಿಟ್ಟು ಹಾಕ್ಕೊಳ್ಳಿ, ರಾಗಿ ಹಿಟ್ಟನ್ನ. ಅಂಟುತ್ತಾ ಇಲ್ಲ, ಸರಿಯಾಗಿದೆ ಅಂತ ಅಂದರೆ ಅದನ್ನು ಮತ್ತೆ ನೀವು ಕೆಳಗಡೆ ನೀಟಾಗಿ ಇಳಿಸ್ಕೊಂಡು ಸ್ಟವ್ವಿಂದ ಇನ್ನೂ ಒಮ್ಮೆ ಫುಲ್ಲು ಮುದ್ದೆ ಕೋಲು ತೊಗೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೀಟಾಗಿ ಬರುತ್ತೆ ಆವಾಗ, ಕೈಗೂ ಅಂಟಲ್ಲ. ಮತ್ತು ಬೆಂದಿದೆಯಾ ಇಲ್ವಾ ಕನ್ಫರ್ಮ್ ಮಾಡ್ಕೊಳ್ಳಿ. ನೀಟಾಗಿ ಬೆಂದಿಲ್ಲ ಅಂತಂದರೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ತಣ್ಣಗಾಗಲಿ ಅಂತ ಸೈಡ್ಗೆ ಇಟ್ಟಿದ್ದೀನಿ. ಇವಾಗ ಪಲ್ಯ ಮಾಡ್ಕೊಳ್ಳೋಣ. ಇವತ್ತಿನ ಏನು ಪಲ್ಯ ಅಂತ ಅಂದರೆ ನುಗ್ಗೆ ಸೊಪ್ಪು ಹಾಕಿ ಮೊಟ್ಟೆ ಹಾಕಿ ಪಲ್ಯ ಮಾಡ್ತಾಯಿದ್ದೀವಿ. ಸೊ ಬಾಣಲೆ ಕಾಯ್ತಾ ಇದೆ. ಸ್ವಲ್ಪ ನಿಮಗೆ ಎಷ್ಟು ಬೇಕು ಎಣ್ಣೆ ನೋಡ್ಕೊಳ್ಳಿ. ಈರುಳ್ಳಿ ಎಲ್ಲ ಹಾಕ್ತೀರಾ, ನುಗ್ಗೆ ಸೊಪ್ಪು ಅದರಲ್ಲೇ ಬಾಡಿಸ್ಬೇಕು. ಸೊ ಎಣ್ಣೆಲೇ ಬೇಯಿಸ್ಕೋಬೇಕಾಗಿರೋ ಕಾರಣ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಕಾದಿದೆ ಅಂತ ಅನ್ಬೇಕಾದ್ರೆ ಜೀರಿಗೆನೋ ಅಥವಾ ನೀವು ಹಾಕ್ಕೊಳ್ಳುವಂಥ ಒಗ್ಗರಣೆ ಐಟಮ್ಸ್ಗಳು ಸೊ ಪಟ ಪಟ ಅಂತ ಸಿಡಿಬೇಕು. ಆವಾಗ ನೋಡಿ, ಇವಾಗ ನಾನು ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ನೀಟಾಗಿ ಬರ್ತಾಯಿದೆ. ಸೊ ಇವಾಗ ಈರುಳ್ಳಿ ಮತ್ತು ಹೆಚ್ಕೊಂಡು ಇಟ್ಕೊಂಡಿದ್ದ ಒಣಮೆಣಸಿನ್ಕಾಯಿನ ಹಾಕಿದ್ದೀನಿ. ನೀವು ನಿಮಗೆ ಈರುಳ್ಳಿ ಯಾವ ಥರ ಶೇಪ್ ಬೇಕು ಅನಿಸುತ್ತೆ ಆ ಥರ ಕಟ್ ಮಾಡ್ಕೊಳ್ಳಿ. ನಾವು ಪಲ್ಯಕ್ಕೆ ಆಲ್ಮೋಸ್ಟ್ ಇದೇ ಥರ ಹಾಕ್ಕೊಳ್ಳೋದು. ಸೊ ಬಾಡಿಸ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ನುಗ್ಗೆ ಸೊಪ್ಪೆಲ್ಲನೂ ಎತ್ತಿಟ್ಕೊಂಡು ಕ್ಲೀನ್ ಮಾಡಿಕೊಂಡು ಎತ್ತಿಟ್ಟಿದ್ದೀನಿ. ನಾನು ಯೂಸ್ ಮಾಡಿರುವಂಥ ನುಗ್ಗೆ ಸೊಪ್ಪು ಬಿಳಿ ನುಗ್ಗೆ ಅಂತ ಹೇಳ್ತಾರೆ. ಕಪ್ಪು ನುಗ್ಗೆನೂ ಬರುತ್ತೆ. ಆ್ಯಕ್ಚುಲಿ ಬಿಳಿ ನುಗ್ಗೆ ಕಪ್ಪು ನುಗ್ಗೆ ಅಂತ ಎರಡು ಬರುತ್ತೆ. ಕಪ್ಪು ನುಗ್ಗೆ ಸೊಪ್ಪು ಯೂಸ್ ಮಾಡಿದ್ರೆ ಸ್ವಲ್ಪ ಕಹಿ ಜಾಸ್ತಿ ಬಂದ್ಬಿಡುತ್ತೆ, ಹೊಗರು ಮೊಟ್ಟೆ ಜೊತೆ ಹಾಕಿದಾಗ. ಸೊ ಬಿಳಿ ನುಗ್ಗೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಯಾವಾಗ ಸ್ವಲ್ಪ ಕಲರ್ ಚೇಂಜ್ ಆಯಿತು ನೋಡಿ. ಇವಾಗ ಈರುಳ್ಳಿ ಲೈಟ್ ಪಿಂಕಿಶಿಂದ ಇವಾಗ ಗೋಲ್ಡನ್ ಕಲರ್ ಟರ್ನ್ ಆಗ್ತಿದೆಯಲ್ಲ, ಈ ಟೈಮಲ್ಲಿ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ ಲೈಟಾಗಿ, ಈರುಳ್ಳಿಗೋಸ್ಕರ ಸ್ವಲ್ಪ ಹಾಕ್ಕೊಳ್ಳಿ. ನಾನು ತೊಳೆದು ನೀಟಾಗೆಲ್ಲ ಎತ್ತಿಟ್ಕೊಂಡಿದ್ದಂಥ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ ಇವಾಗ, ನುಗ್ಗೆ ಸೊಪ್ಪು. ಸೊ ಅದೇ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗದು. ನೀವು ಸ್ವಲ್ಪ ನೀರು ಚಿಮ್ಮಿಸ್ಕೊತೀನಿ ಅಂದರೆ ಲೈಟಾಗಿ ನೀರು ಹಾಕೋಬೋದು.
ಸೊ ಫುಲ್ ಫ್ಲೇಮು ತುಂಬ ಹೈ ಇಡೋಕೆ ಹೋಗ್ಬೇಡ್ರಿ ಈ ಟೈಮಲ್ಲಿ, ಮೀಡಿಯಮಾಗಿ ಇಟ್ಕೊಳ್ಳಿ ಫ್ಲೇಮ. ಸೊ ಹಾಗೆ ಬಾಡಿಸಿ ಅದರಲ್ಲೇ. ನಾನು ಇವಾಗ ಅದೇ ಥರ ಮಾಡ್ತಾಯಿದ್ದೀನಿ ನೋಡಿ. ನಾವು ಹಾಕಿರುವಂಥ ಎಣ್ಣೆಯಲ್ಲೇ ಬೇಯಿಸ್ಕೋಬೇಕು ಸೊಪ್ಪು. ಅಂದರೆ ತುಂಬ ಎಣ್ಣೆನೂ ಕೂಡ ಯೂಸ್ ಮಾಡಬೇಡಿ, ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ ತುಂಬ ಎಣ್ಣೆ ಆಗಿಬಿಟ್ರೆ. ನಿಮಗೆ ಹಿತಿಮಿತಿಯಾಗಿ ಎಷ್ಟು ಬೇಕು ಅನಿಸುತ್ತೆ ಎಣ್ಣೆ ಅಷ್ಟು ಹಾಕ್ಕೊಳ್ಳಿ, ಬಟ್ ಜಾಸ್ತಿ ಮಾತ್ರ ಹಾಕ್ಕೋಬೇಡಿ, ಚೆನ್ನಾಗಿರೋದಿಲ್ಲ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾಯಿದ್ದೀನಿ, ಚೆನ್ನಾಗಿರೋದಿಲ್ಲ ಅತಿಯಾಗಿ ಎಣ್ಣೆ ಹಾಕ್ಕೊಂಡ್ರೆ ಅಂತ. ಸೊ ಬೇಯ್ತಾ ಇದೆ. ಸೊ ಉರಿ ಕಮ್ಮಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಸೀದೋದಂಗೆ ಆಗಿಬಿಡುತ್ತೆ. ಈರುಳ್ಳಿ ಬೇಗ ಸೀದೋಗ್ಬಿಡುತ್ತೆ, ಸೊಪ್ಪು ಒಂಥರ ಆಗ್ಬಿಡುತ್ತೆ, ಅವಾಗ ಟೇಸ್ಟ್ ಹೋಗ್ಬಿಡುತ್ತೆ. ಮೊಟ್ಟೆ ಪಲ್ಯಕ್ಕೆ ಸ್ಪೆಷಲ್ ಇದನ್ನ ನೋಡ್ಕೋಬೇಕು. ಸೊ ಅದು ಬೇಯ್ತಾ ಇರಲಿ, ಮುದ್ದೆ ಇಳಿಸಿದ್ದೀನಲ್ಲ ಅದನ್ನ ಕಟ್ಕೊಂಬಿಡೋಣ ಅಷ್ಟರಲ್ಲಿ, ಉರಿ ವೇಸ್ಟ್ ಆಗಬಾರ್ದು. ಸೊ ನಾನಿವಾಗ ಮುಟ್ಟಿ ನೋಡ್ತಾ ಇದ್ದೀನಿ, ಕೈಗೆ ಅಂಟಿಸ್ತಾ ಇಲ್ಲ ನೋಡಿ ಅಲ್ವಾ, ಕೈಗೆ ಅಂಟಿಸ್ತಾ ಇಲ್ಲ. ಸೊ ಮುದ್ದೆ ಕಟ್ಟೋದಕ್ಕೆ ಬಿಸಿನೂ ಅಷ್ಟು ಚೆನ್ನಾಗಿದೆ. ಇವಾಗ ತುಂಬ ಬಿಸಿ ಇದ್ದಾಗ ಕಟ್ಟೋದಕ್ಕೂ ಆಗೋದಿಲ್ಲ. ಎಷ್ಟು ಹೊಗೆ ಬರ್ತಾಯಿದೆ ನೋಡಿ, ತುಂಬ ಬಿಸಿ ಇದೆ ಈ ಮುದ್ದೆ. ಸೊ ಇನ್ನೊಮ್ಮೆ ನೀಟಾಗಿ ಇದು ಮಾಡಿಕೊಂಡು ಫುಲ್ ಮಿಕ್ಸ್ ಮಾಡಿಕೊಂಡು ಕಟ್ಕೊಳ್ಳಿ. ನಾನು ಅಲ್ಲಿರುವಂಥ ಕಲ್ಲಲ್ಲೇ ಕಟ್ಕೋತಾ ಇದ್ದೀನಿ, ನೀಟಾಗೆಲ್ಲ ಕಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ ಫಸ್ಟೇ. ಸೊ ಬೇಗ ಬೇಗ ಆಗುತ್ತೆ. ಕೆಳಗಡೆ ನನ್ನ ಮಗ ಇದ್ದಾನೆ, ಅವ್ನು ಬಿಡಲ್ಲ ಕೆಳಗಡೆ ಕುತ್ಕೊಂಡು ಕಟ್ಟೋದಕ್ಕೆ, ಅದಕ್ಕೆ ಅಲ್ಲೇ ಹಾಕ್ಕೊಂಡು ಕಟ್ತಾ ಇದ್ದೀನಿ. ತಪ್ಪಾಗಿ ತಿಳ್ಕೊಬೇಡಿ ಯಾರು ಕೂಡ. ಸೊ ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ, ಒಂದು ದಪ್ಪ ದಪ್ಪ ಗುಳ್ಳೆಗಳು ಇಲ್ಲ ಅದರಲ್ಲಿ. ಗಂಟು ಗುಳ್ಳೆ ಅಂತ ಅಂದರೆ ನಮ್ಮ ಕಡೆ ಗುಳ್ಳೆ ಬರುತ್ತೆ ಅಂತಲೂ ಅಂತಾರೆ, ಹಾಗೆ ಗಂಟು ಅಂತಲೂ ಅಂತಾರೆ. ಸೊ ಹಾಗಾಗಿ ನಮ್ಮ ಥರ ಲ್ಯಾಂಗ್ವೇಜಲ್ಲೇ ಮಾತಾಡಿದೆ, ಮಂಡ್ಯ ಸೈಡ್ ಥರ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಆ ಥರ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡಿಕೊಂಡು ಕಟ್ಕೊಂಡ್ರೆ ಮುದ್ದೆನ ನೀಟಾಗಿ ಬರುತ್ತೆ, ಗಟ್ಟಿ ಗಟ್ಟಿನೂ ಬರಲ್ಲ, ಸಾಫ್ಟಾಗಿರುತ್ತೆ ಮುದ್ದೆ. ಎಷ್ಟು ಸುಡ್ತಾ ಇದೆ ನೋಡಿ. ಸ್ವಲ್ಪ ಕೈ ಹಚ್ಕೊಳ್ಳಿ, ನೀರು ಹಚ್ಕೊಂಡು ಹಚ್ಕೊಂಡು ಕಟ್ಕೊಂಬಿಡಿ, ಚೆನ್ನಾಗಿ ಬರುತ್ತೆ. ಕೆಲವೊಬ್ಬರು ಎಣ್ಣೆ ತೊಗೊತಾರೆ ಕಟ್ಕೋಬೇಕಾದ್ರೆ, ನಿಮಗೆ ಯಾವ ಥರ ಕಂಫರ್ಟಬಲ್ ಇದೆ ಆ ಥರ ತೊಗೊಳ್ಳಿ, ತುಪ್ಪನೋ ಎಣ್ಣೆನೋ. ನಾವು ಯಾವುದೇ ಥರ ಹಾಕ್ಕೊಂಡಿಲ್ಲ, ಜಸ್ಟ್ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಟ್ಕೋತಾ ಇದ್ದೀನಿ ನಾನು. ಸಾಕು, ನೀರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಸುಡ್ತಾನೂ ಇದೆ ಆ್ಯಕ್ಚುಲಿ, ತುಂಬ ಬಿಸಿ ಬಿಸಿ ಇದೆ ಮುದ್ದೆ. ಕಟ್ಟಿ ಕಟ್ಟಿ ಅದೇ ಪಾತ್ರೆಗೆ ಹಾಕ್ಬಿಡಿ, ಇಲ್ಲ ಅಂತಂದರೆ ಒಂದು ಹಾಟ್ ಬಾಕ್ಸ್ ಇದ್ದರೆ ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ಳಿ. ನಾನೊಂದು ಪ್ಲೇಟ್ಗೆ ಎತ್ತಿಟ್ಕೊಂಡು ನೆಕ್ಸ್ಟು ಯಾವ ಪಾತ್ರೆಯಲ್ಲಿ ಮುದ್ದೆ ಮಾಡಿದ್ದೀನಿ ಅದೇ ಪಾತ್ರೆಗೆ ಹಾಕೋತೀನಿ. ಬಿಸಿ ಇರುತ್ತೆ, ಸೊ ಯಾವುದೇ ಥರ ಬೇಗ ತಣ್ಣಗಾಗೋದಿಲ್ಲ, ಒಂದು ಹತ್ತು ನಿಮಿಷ ಆದ್ರೂ ತುಂಬ ಬಿಸಿ ಇರುತ್ತೆ. ಹಾಗೆ ಇನ್ನೊಂದು ದೊಡ್ಡವರೆಲ್ಲ ತಿಳಿದವ್ರು ಹೇಳ್ತಾರೆ, ಬಾಳುವಂಥ ಮನೆಗೆ ಬಡಕ್ಲು ಮುದ್ದೆ ಅಂತ ಹೇಳ್ತಾರೆ, ದರಿದ್ರದ ಮನೆಗೆ ದಪ್ಪ ಮುದ್ದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಯಾವಾಗ್ಲೂ ಸಣ್ಣ ಸಣ್ಣದಾಗಿ ಮುದ್ದೆ ಕಟ್ಕೋತೀವಿ, ತುಂಬ ದಪ್ಪ ಕಟ್ಟಲ್ಲ. ನೀವು ಅಷ್ಟೇ ದೊಡ್ಡೋರು ಏನಾದರೂ ಹೇಳಿದ್ರೆ ಕೇಳಿ, ಅವ್ರು ಯಾವ ಥರ ಸಜೆಷನ್ಸ್ ಕೊಡ್ತಾರೆ ತಗೊಳ್ಳಿ. ದೊಡ್ಡೋರು ಹೇಳೋದು ಬದುಕೋದಿಕ್ಕೆ, ಬಾಳ್ವೆ ಮಾಡೋದಕ್ಕೆ ಅಲ್ವಾ. ಸೊ ಸೂಪರ್ ಮುದ್ದೆ ರೆಡಿ ಆಯಿತು ಫೈನಲಿ. ಗೊಜ್ಜು ಕೂಡ ರೆಡಿಯಾಗಿದೆ ಇವಾಗ, ಹಾಗೆ ಮುದ್ದೆ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ, ಬರೀ ರಾಗಿ ಮುದ್ದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ನೀಟಾಗಿ ಬಂದಿದೆ.
ಸೊ ಮುದ್ದೆ ರೆಡಿ ಆಯಿತು. ಇನ್ನು ಪಲ್ಯ ಬೇಯ್ತಾ ಇದೆ. ಪಲ್ಯಕ್ಕೆ ಮೊಟ್ಟೆ ಕೂಡ ಸೈಡ್ಗೆ ಒಡೆದು ಒಡೆದು ಎತ್ತಿಟ್ಕೋತಾ ಇದ್ದೀವಿ. ಸೂಪರ್. ಇವಾಗ ಅದೇ ಪಾತ್ರೆಗೆ ಹಾಕಿ ಎತ್ತಿಟ್ಕೋತೀನಿ ನೋಡಿ. ನೀಟಾಗಿ ತೆಗಿಬೇಕು. ಆ ಥರ ಮುದ್ದೆನ ಒಳೊಳಗಡೆನೆ ಬಿಡಬಾರ್ದು, ನೀಟಾಗಿ ತೆಗಿಬೇಕು. ಯಾಕೆಂದರೆ ಕೊಂಡ್ಕೊಳ್ಳೋಕ್ಕೆ ರಾಗಿ ಬೆಲೆಯೂ ಜಾಸ್ತಿ ಆಗಿದೆ ನಮಗೆ, ಮತ್ತು ಮಾರೋರಿಗೂ ಅಷ್ಟೇ ಅಲ್ವಾ. ಸೊ ಎಲ್ಲರಿಗೂ ಕಷ್ಟ ಆಗುತ್ತೆ. ಯಾರೂ ಊಟನ ದಯವಿಟ್ಟು ವೇಸ್ಟ್ ಮಾಡಬೇಡಿ. ಮುದ್ದೆ ಮಾಡಿದಾಗ ಸುತ್ತ ನೀಟಾಗಿ ಅದನ್ನು ತೆಗೆದುಬಿಡ್ರಿ, ಓಕೆನಾ. ಎಷ್ಟು ನೀಟಾಗಿ ತೆಗೆದಿದ್ದೀನಿ ನೋಡಿ. ಈ ಥರ ಅಡುಗೆ ಮಾಡಿದ್ರೆ ಖುಷಿ ಆಗುತ್ತೆ. ಮನೆ ಮೇಂಟೈನ್ ಮಾಡಬೇಕು ಅಂದರೆ ಈ ಥರ ಎಲ್ಲ ಮಾಡಲೇಬೇಕು. ಸೊ ಅದೇ ಪಾತ್ರೆಗೆ ಎತ್ತಿಟ್ಟು ಸೈಡ್ಗೆ ಎತ್ತಿಟ್ಬಿಟ್ಟೆ. ಇನ್ನು ಮೊಟ್ಟೆಗಳೆಲ್ಲ ಒಂದು ಬಾಕ್ಸ್ಗೆ ಒಡೆದು ಹಾಕೋತಾ ಇದ್ದೀನಿ ಪಲ್ಯ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ನಿಮ್ಮ ಕಡೆ ಯಾವ ಥರ ಪಲ್ಯ ಮಾಡ್ತಾರೆ ನಮಗೂ ತಿಳಿಸಿ ಹೇಳಿ. ಮೊಟ್ಟೆ ಒಡೆದು ಹಾಕ್ಕೊಂಡಿರೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತಂದರೆ ಖುಷಿ ಆಗ್ತಿದೆ ನೋಡೋಕೆ. ಮಕ್ಳಿಗೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಅಮ್ಮ ಅಂತಿದ್ರು. ಸೊ ಫೈನಲಿ ಸೊಪ್ಪು ಬೇಯ್ತಾ ಇದೆ. ಇವಾಗ ಮೊಟ್ಟೆ ಒಡೆದಿರೋದನ್ನು ಒಳಗಡೆ ಹಾಕೋಣ. ಫ್ಲೇಮ್ ಚೆನ್ನಾಗಿದೆಯಾ ನೋಡಿ, ಹಾಗೆ ಬೆಂದಿದೆಯಾ ಇಲ್ವಾ ನೋಡಿಬಿಟ್ಟು ಕನ್ಫರ್ಮ್ ಮಾಡಿಕೊಂಡು ಮೊಟ್ಟೆ ಒಳಗಡೆ ಹಾಕಬೇಕು ಒಡೆದಿರುವಂಥ ಮೊಟ್ಟೆಗಳನ್ನ. ಬೆಂದಿದೆ ಇವಾಗ, ಎಣ್ಣೆಯಲ್ಲೇ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀವಲ್ಲ. ಸೊ ಈರುಳ್ಳಿಗೆ ಸ್ವಲ್ಪ ಸಾಲ್ಟ್ ಹಾಕಿದ್ವಿ ಅಂತ ಹೇಳಿದ್ವಲ್ಲ, ಸೊ ಉಪ್ಪಿಡ್ದಿದೆ ಸೊಪ್ಪು ಕೂಡ. ಸೊ ಇವಾಗ ಹಾಕ್ಕೊಂಡಿದ್ದೀವಿ ನಾವು ಮೊಟ್ಟೆ ಹೊಡೆದಿರೋದನ್ನು. ಕೆಳಗಡೆ ಉರಿನ ಕಮ್ಮಿ ಮಾಡ್ಕೊಳ್ಳಿ ಈ ಟೈಮಲ್ಲಿ, ಆದಷ್ಟು ನೀಟಾಗಿ ತಿರುಗಿಸ್ಕೊಳ್ಳಿ. ಮತ್ತು ಎಲ್ಲ ಪುಡಿ ಪುಡಿ ಆಗೋ ಥರ ಮಾಡಬೇಡಿ, ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ಅದೆಲ್ಲ ಸ್ವಲ್ಪ ಬೆಂದು ವೈಟ್ ವೈಟ್ ಕಲರ್ ಯಾವಾಗ ಬರುತ್ತೆ ಆವಾಗ ತೆಗೀರಿ. ಇಲ್ಲ ಅಂತಂದರೆ ಈ ಟೈಮಲ್ಲಿ ಚೆನ್ನಾಗಿ ಬಾಡಿಸ್ಬಿಟ್ರೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ದಪ್ಪ ದಪ್ಪ ಮೊಟ್ಟೆ ಬರೋದಿಲ್ಲ. ಅಬ್ಸರ್ವ್ ಮಾಡ್ಕೊಳ್ಳಿ, ಈ ಟೈಮಲ್ಲಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ರೆಡಿ ಆಗ್ತಾಯಿದೆ ನುಗ್ಗೆ ಸೊಪ್ಪಿನ ಪಲ್ಯ ಮೊಟ್ಟೆ ಜೊತೆ. ನೋಡಿ ಈ ಥರ ಸ್ಟೆಚರ್ ಬರುತ್ತೆ. ನಾನು ಬಿಟ್ಬಿಟ್ಟಿದ್ದೆ ಸ್ವಲ್ಪ ಹೊತ್ತು. ಮೊಟ್ಟೆ ಹಾಕಿದ ಮೇಲೆ ಬೇಗ ಬೇಗ ಏನಾದರೂ ನಾವು ತಿರುಗಿಸ್ತಾ ಇದ್ದರೆ ಮೊಟ್ಟೆ ಹೊಡೆದು ಸಣ್ಣ ಸಣ್ಣ ಬರುತ್ತೆ ಅಂತ ಹೇಳಿದ್ನಲ್ಲ, ನಾನು ಆ ಥರ ಮಾಡಿಲ್ಲ, ಅದಕ್ಕೆ ಸ್ವಲ್ಪ ದಪ್ಪ ದಪ್ಪನೇ ಇದೆ. ಸೊ ತಿನ್ನೋದಕ್ಕೂ ಚೆನ್ನಾಗಿ ಸಿಗುತ್ತೆ ಬಾಯಿಗೆ. ಸೊ ಫೈನಲಿ ರೆಡಿ ಆಯಿತು ಪಲ್ಯ. ಸೊ ಸಾಲ್ಟ್ ಲೈಟಾಗಿ ಸಾಲ್ಟ್ ಹಾಕೋತಾ ಇದ್ದೀನಿ ನಾನು, ಏಕೆಂದರೆ ಕಮ್ಮಿ ಹಾಕಿದ್ದೆ. ಇನ್ನು ಮೊಟ್ಟೆಗೆ ಉಪ್ಪು ಹಿಡಿಬೇಕಲ್ವ, ಹಾಗೆ ಸೊಪ್ಪಿಗೂ ಸ್ವಲ್ಪ ಉಪ್ಪು ಬೇಕೇ ಬೇಕು. ಸೊ ಫೈನಲಿ ಹಾಕ್ಕೊಂಡು ಲಾಸ್ಟ್ ಒಂದು ರೌಂಡ್ ತಿರುಗಿಸ್ಬಿಟ್ರೆ ಪಲ್ಯ ರೆಡಿ ಆಗುತ್ತೆ. ಸೊ ಊಟನೂ ಕೂಡ ಇವಾಗ ಸರ್ವ್ ಮಾಡೋ ಟೈಮ್ ಆಯಿತು. ಸೊ ನಾವು ಕೊಟ್ಟಿರುವಂಥ ಮೆಥಡ್ ನಿಮಗೆ ಇಷ್ಟ ಆಯಿತು ಅಂದರೆ ಒಮ್ಮೆ ಟ್ರೈ ಮಾಡಿ. ನುಗ್ಗೆ ಸೊಪ್ಪಿನ ಜೊತೆ ಮೊಟ್ಟೆ ಹಾಕಿ ಮಾಡಿರುವಂಥ ಪಲ್ಯ ನಮ್ಮನೇಲಂತೂ ತುಂಬ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ನಮ್ಮ ಯಜಮಾನ್ರು ಮೊಟ್ಟೆ ಹಾಕಿ ಮಾಡಿರೋ ಪಲ್ಯ. ನಾರ್ಮಲ್ ನುಗ್ಗೆ ಸೊಪ್ಪಲ್ಲಿ ಬೇರೆ ಕಾಳುಗಳನ್ನೆಲ್ಲ ಹಾಕಿ ಮಾಡಿದ್ರೆ ಅಷ್ಟು ಇಷ್ಟಪಡೋದಿಲ್ಲ, ಈ ಥರ ಮೊಟ್ಟೆ ಪಲ್ಯ ಮಾಡಿದ್ರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಸೊ ತುಂಬ ಜನ ಮಾಡ್ತಾರೆ. ಸೊ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಿಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀರಾ ಅಂತ ನಮಗೂ ಸಜೆಷನ್ಸ್ ಕೊಡಿ. ಸೊ ಫೈನಲಿ ಬೆಂದಿದೆ, ಎಲ್ಲ ಚೆನ್ನಾಗಿ ಉಪ್ಪೆಲ್ಲ ಹಿಡ್ದಿದೆ, ರೆಡಿ ಆಯಿತು. ಸೊ ಸರ್ವ್ ಮಾಡೋಣ ಅಲ್ಲ, ಬನ್ನಿ ಬನ್ನಿ ಬಿಸಿ ಬಿಸಿಯಾಗಿ ಊಟ ಸರ್ವ್ ಮಾಡುವ. ಸೊ ಸರ್ವ್ ಮಾಡಲಿಕ್ಕೆ ಅಂತ ನಮ್ಮ ಮನೆಯವ್ರಿಗೆ ಊಟ ಬಡಿಸೋದಕ್ಕೆ ಅಂತ ತಟ್ಟೆ ತೊಗೊಂಡಿದ್ದೀನಿ. ಬಿಸಿ ಬಿಸಿ ಆಗಿದೆ ನೋಡಿ. ಇನ್ನು ನಾ ಒಂದು ಹತ್ತು ನಿಮಿಷ ಆದರೂ ಆಯಿತು ನಾನು ಮುದ್ದೆ ಕಟ್ಟಿ, ಇನ್ನೂ ಬಿಸಿ ಇದೆ ಮುದ್ದೆ. ಅದಕ್ಕೆ ಅದೇ ಪಾತ್ರೆಯಲ್ಲಿ ಹಾಕಬೇಕು ಅನ್ನೋದು. ಎಷ್ಟು ಹೊಗೆ ಹೋಗ್ತಾ ಇದೆ ನೋಡಿ, ಹೊಗೆ ಕಾಣಿಸ್ತಿದೆ ಅನಿಸುತ್ತೆ ಕ್ಯಾಮ್ರಾದಲ್ಲಿ. ಸೊ ಕೈನೂ ಅಷ್ಟೇ ಸುಡ್ತಾ ಇದೆ ನೋಡಿ, ಮುದ್ದೆ ಬಡಿಸಿದ್ರು ಎಷ್ಟು ಬಿಸಿ ಇದೆ. ಹತ್ತು ನಿಮಿಷ ಆಯಿತು ನಾನು ಮುದ್ದೆ ಮಾಡಿ. ಸೊ ಕಲರು ತುಂಬ ಚೇಂಜ್ ಆಗಿಲ್ಲ, ತುಂಬ ಬಿಸಿ ಬಿಸಿನೇ ಇದೆ ನೋಡಿ. ಗೊ ಕೈಗೊಜ್ಜು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೊಟ್ಟೆ ಪಲ್ಯ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ, ಅದೇ ಸಾಂಬಾರು ಜೊತೆ ಹಾಕ್ತಿಲ್ಲ, ಯಾಕೆಂದರೆ ಕೈಗೊಜ್ಜು ಪಕ್ಕನೇ ಮೊಟ್ಟೆ ಪಲ್ಯ ಹಾಕಿದ್ರೆ ಅದೇ ಫ್ಲೇವರ್ ಬಂದುಬಿಡುತ್ತೆ, ಮೊಟ್ಟೆ ಸ್ಮೆಲ್ ಬರುತ್ತೆ ಅಂತ ಪಕ್ಕದಲ್ಲಿಲ್ಲ, ಒಂದು ಬೌಲ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು ಆ ಥರ ನೀವು ಸರ್ವ್ ಮಾಡ್ಕೊಳ್ಳಿ, ನಾವು ಇದೇ ಥರ ಲೈಕ್ ಮಾಡ್ತೀವಿ. ಸೊ ಫೈನಲಿ ಬಿಸಿ ಬಿಸಿ ಮುದ್ದೆ ರೆಡಿ ಆಯಿತು, ಕೈಗೊಜ್ಜು ರೆಡಿ ಆಯಿತು, ನುಗ್ಗೆ ಸೊಪ್ಪಿನ ಜೊತೆ ಆ ಮೊಟ್ಟೆ ಹಾಕಿ ಮಾಡಿರುವಂಥ ಪಲ್ಯ ಕೂಡ ರೆಡಿ ಆಯಿತು. ಬನ್ನಿ ಬನ್ನಿ ಬಿಸಿ ಬಿಸಿ ಊಟ ಮಾಡುವ, ಮುದ್ದೆ ತಣ್ಣಗಾಗ್ಬಿಡುತ್ತೆ. ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ ಕೈಗೊಜ್ಜು, ಮೊಟ್ಟೆ ಪಲ್ಯ ಹಾಗೆ ಮುದ್ದೆ ಟೇಸ್ಟ್ ಹೇಗಿದೆ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you for.